ನಮಸ್ತೆ ಸಮಸ್ತ ಜನತೆಗೆ. ಸ್ನೇಹಿತರೆ, M3 ಚಾನಲ್ಗೆ ಸ್ವಾಗತ. ದೋತಿ ಉಟ್ಟ ಒಬ್ಬ ರೈತನನ್ನು ಬೆಂಗಳೂರು ಜಿಟಿ ಮಾಲ್ ಒಳಗೆ ಹೋಗೋಕೆ ಬಿಡದೆ ಸೆಕ್ಯೂರಿಟಿ ಅವಮಾನ ಮಾಡಿರೋ ವಿಷಯ ಮಿನಿಸ್ಟರ್ ಬೈರತಿ ಸುರೇಶ್ ಅವರ ಕಿವಿಗೆ ಮುಟ್ಟುತ್ತೆ. ಅಲ್ಲ ಕಣಯ್ಯ, ದೋತಿ ಉಟ್ಟೋದು ಭಾರತೀಯ ಸಂಸ್ಕೃತಿ ಅಂತದ್ರಲ್ಲಿ ದೋತಿ ಉಟ್ಟೋರ್ಗೆ ನೋ ಎಂಟ್ರಿ ಅಂತ ರೂಲ್ಸ್ ಫಾಲೋ ಮಾಡೋರ್ಗೆ ಗುಣಪಾಠ ಕಲಿಸ್ಬೇಕು ಅಂತ ಬೈರತಿ ಸುರೇಶ್ ಅವರು ಬಿಬಿಎಂಪಿಗೆ ಆದೇಶ ಕೊಡ್ತಾರೆ. ಗುರು, ಈ GT world mall Bengaluru city centre, ಅದು ಪ್ರೈಮ್ ಲೊಕೇಶನ್ ಅಲ್ಲಿ ಇದೆ. ದೋತಿ ಹುಟ್ಟೋರಿಗೆ ನೋ ಎಂಟ್ರಿ ಅಂತಾರಲ್ಲ, ಜಿಟಿ ಮಾಲ್ ಏನಾದರೂ ಫಾರಿನ್ ಅಲ್ಲಿ ಇದೆಯಾ ಅಥವಾ ಇಂಡಿಯಾದಲ್ಲಿ ಇದೆಯಾ? ದೋತಿ ಹುಟ್ಟೋರಿಗೆ, ಪಂಚೆ ಕಟ್ಟದವ್ರಿಗೆ ನೋ ಎಂಟ್ರಿ ಅಂತ ರೂಲ್ಸು ರೆಗ್ಯುಲೇಷನ್ಸ್ ಫಾಲೋ ಮಾಡೋರು 2023ರಿಂದ 2024ರವರೆಗೆ ಸುಮಾರು 1.78 ಕೋಟಿ ರೂಪಾಯಿ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನು ಕಟ್ಟಿಲ್ಲ. ಬಿಬಿಎಂಪಿ ಜಿಟಿ ಮಾಲ್ ಮ್ಯಾನೇಜ್ಮೆಂಟ್ಗೆ ಇನ್ ಟೈಮ್ಗೆ ಟ್ಯಾಕ್ಸ್ ಕಟ್ಟೋಕೆ ಹೇಳಿತ್ತು. ಆದ್ರೂ ಜಿಟಿ ಮಾಲ್ ಮ್ಯಾನೇಜ್ಮೆಂಟ್ ಅದನ್ನ ನೆಗ್ಲೆಕ್ಟ್ ಮಾಡಿದೆ. ಇನ್ ಟೈಮ್ಗೆ ಪ್ರಾಪರ್ಟಿ ಟ್ಯಾಕ್ಸ್ನ ಕಟ್ಟದೇ ಇರೋದಕ್ಕೆ ಒಂದು ವಾರ ಜಿಟಿ ಮಾಲ್ಗೆ ನೋ ಕರೆಂಟ್, ನೋ ವಾಟರ್. ಸತತ ಒಂದು ವಾರ ಕಾಲ ಜಿಟಿ ಮಾಲ್ನ ಬಿಬಿಎಂಪಿ ಕ್ಲೋಸ್ ಮಾಡಿದೆ. ಇವಾಗ ಗೊತ್ತಾಗುತ್ತೆ ಪಂಚೆ ಪವರ್ ಏನು ಅಂತ.
దెబ్బ అదర్సు కదా.
ಅದಕ್ಕೆ ನಮ್ಮ ದೊಡ್ಡವ್ರು ಹೇಳ್ತಾರೆ, ಬಾಳು ಮೂರೇ ದಿನ ಬಾಳ ಜೋಪಾನ, ಬಾಳ ಮೇರಿ ಬೇಡ ಬೀಳ್ತಿ ಕಾಣಣ್ಣ. ಸ್ನೇಹಿತರೆ, ನಾವು ಏನೇ ಮಾತಾಡಲಿ, ಏನೇ ನೋಡಲಿ, ಏನೇ ಕೇಳಲಿ, ಏನೇ ಮಾಡಲಿ, ಅದ್ರ ಬಗ್ಗೆ ಪ್ರಜ್ಞೆ ಇರಬೇಕು. ಅಧಿಕಾರ ಇದೆ ಅಂತ ಸುಮ್ಮನೆ ಇಷ್ಟ ಬಂದಂಗೆ ಮಾಡಬಾರ್ದು. ಸ್ನೇಹಿತರೆ, ದೋತಿ ಹುಟ್ಟಿರೋ ರೈತನನ್ನ ಮಾಲಿಗೆ ಎಂಟ್ರಿ ಕೊಟ್ಟಿಲ್ಲ ಅನ್ನೋದಕ್ಕೆ ಇಷ್ಟೊಂದು ಸೀನ್ ಕ್ರಿಯೇಟ್ ಮಾಡಬೇಕಾ ಅಂತ ನಿಮ್ಮಲ್ಲಿ ಪ್ರಶ್ನೆ ಹುಟ್ಟಿರ್ಬೋದು. ಸ್ನೇಹಿತರೆ, ಈ ಘಟನೆ ಬರೀ ಜಿಟಿ ಮಾಲ್ ಒಂದೇ ಅಲ್ಲ, ಇಷ್ಟಕ್ಕೂ ಮುಂಚೆ ನಮ್ಮ ಮೆಟ್ರೋದಲ್ಲೂ ಇಂಥ ಒಂದು ಘಟನೆ ನಡೆದಿದೆ. ಇಂಥ ಘಟನೆಗಳು ಪದೇ ಪದೇ ನಡಿಬಾರ್ದು ಅಂತ ನಮ್ಮ ಸರ್ಕಾರ ಮುನ್ನೆಚ್ಚರಿಕೆ ಕೊಟ್ಟಿದೆ. ಇದರ ಅರ್ಥ ಎಲ್ಲರಿಗೂ ಒಂದೇ ರೂಲ್ಸು ರೆಗ್ಯುಲೇಷನ್ಸು ಇರುತ್ತೆ ಅಂತ ಅರ್ಥ. ಎಲ್ಲ ಮಾಲ್ಗಳು, ಶಾಪ್ಗಳು, ಹೋಟೆಲ್ಗಳು ಎಚ್ಚರಿಕೆಯನ್ನು ಗಮನದಲ್ಲಿಟ್ಕೊಂಡು ಫಾಲೋ ಮಾಡಬೇಕು. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡೀರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.